ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇದು ದೀಪಾವಳಿ ಹಬ್ಬದ ವ್ಲಾಗ್ ಆಗಿರುತ್ತೆ, ಅದನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆಲ್ರೆಡಿ ಹಾಕಿದ್ದೀನಿ ದೀಪಾವಳಿ ಹಬ್ಬದ ವ್ಲಾಗ್ ಎಲ್ಲ ನಾನು ಪಾರ್ಟ್ ಒನ್ ಪಾರ್ಟ್ ಟು ಕೂಡ ಲಾಸ್ಟ್ ಇಯರ್ದು ಕೂಡ ಹಾಕಿದ್ದೀನಿ. ಲಾಸ್ಟ್ ಇಯರ್ ನೀವು ತುಂಬ ಜನ ನೋಡಿದ್ದಾರೆ, ಸಪೋರ್ಟ್ ಕೂಡ ಮಾಡಿದ್ದಾರೆ. ಇವ ಇದು ಈ ಈ ಇಯರ್ ಹೇಗೆ ಸೆಲೆಬ್ರೇಟ್ ಮಾಡಿದ್ದೀವಿ ಅನ್ನೋದನ್ನು ಈ ವ್ಲಾಗಲ್ಲಿ ಹಾಕಿದ್ದೀನಿ ನಾನು. ಜೊತೆಗೆ ಹಬ್ಬದ ದಿನ ನಾವು ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಅದನ್ನು ಕೂಡ ಹಾಕಿದ್ದೀನಿ ವ್ಲಾಗಲ್ಲೆಲ್ಲನೂ. ನಾವು ಹೇಗೆ ಸಂಪ್ರದಾಯ ಪ್ರಕಾರ ಹೇಗೆಲ್ಲ ಪೂಜೆ ಎಲ್ಲ ಮಾಡ್ತೀವಿ, ಫಸ್ಟ್ ಡೇ ಒನ್ನಲ್ಲಿ ಹೇಗೆ ನಾನ್ ವೆಜ್ ನಾನ್ ವೆಜ್ ಮಾಡಿ ಮಾಡೋದಲ್ವ, ಅದನ್ನು ಕೂಡ ವ್ಲಾಗಲ್ಲಿ ಹಾಕಿದ್ದೀನಿ. ಇದು ಡೇ ಟು, ಅಂದರೆ ಡೇ ಟುನಲ್ಲಿ ಈವ್ನಿಂಗ್ ಮಾಡಿರೋದು ಹಬ್ಬ ಇದು. ನಾವು ಈವ್ನಿಂಗಲ್ಲಿ ಮಾಡಿರೋದು, ಸೆಲೆಬ್ರೇಟ್ ಮಾಡಿರೋದು. ಎಲ್ಲರೂ ಸೇರಿ ಹೇಗೆ ಎಂಜಾಯ್ ಮಾಡಿದ್ದೀವಿ ಅದನ್ನು ಹಾಕಿದ್ದೀನಿ ನಾನು. ಇದೆಲ್ಲರೂ ನಾವು ನೈಟ್ ಎಂಟು ಗಂಟೆಲಿ ಸಲ ರಿಹರ್ಸಲ್ ಮಾಡ್ತಾ ಇರೋದು ನಾವು. ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಹಾಕೋದಕ್ಕೆ ಎಲ್ಲರೂ ರಿಹರ್ಸಲ್ ಮಾಡ್ತಾಯಿದ್ವಿ. ಹಾಗೆ ಸುಮ್ಮನೆ ಹಾಗೆ ಎಂಜಾಯ್ ಮಾಡ್ತಾಯಿದ್ವಿ, ಡ್ಯಾನ್ಸೆಲ್ಲ ಆಡಿಕೊಂಡು. ಅದು ನಮ್ಮ ಚಿಕ್ಕಪ್ಪ, ನಮ್ಮ ಚಿಕ್ಕಮ್ಮ, ಹಾಗೆ ನಮ್ಮ ಅತ್ತೆ, ಅಂದರೆ ನಮ್ಮ ಅಪ್ಪನ ತಮ್ಮ ತಂಗಿ ಸೊಸೆ ಅವರು ಹರ್ಷಿತಾ, ಆಮೇಲೆ ನಮ್ಮ ಅತ್ತೆ ಮಗಳು, ಇವನು ನಮ್ಮ ಕುಚು, ನಮ್ಮ ಹೇಮಿ ಮಗ ಇವನು ಕುಚು, ನಮ್ಮ ಚಿಕ್ಕಪ್ಪ, ನಮ್ಮ ಚಿಕ್ಕಮ್ಮ, ನಮ್ಮ ರಚನಾ, ನಾವೆಲ್ಲರೂ ತುಂಬ ಖುಷಿಯಾಗಿ, ತುಂಬಾ ಎಲ್ಲರೂ ಖುಷಿ ಖುಷಿಯಾಗಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ. ಜೊತೆಗೆ ಡ್ಯಾನ್ಸ್ ಕೂಡ ಮಾಡ್ತಾಯಿದ್ದೀವಿ. ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಹಾಕೋದು ಕೂಡ ರೀಲ್ಸ್ ಕೂಡ ಮಾಡ್ತಾಯಿದ್ದೀವಿ. ಅದನ್ನು ಆಲ್ರೆಡಿ ಲಾಸ್ಟ್ ವ್ಲಾಗಲ್ಲಿ ಕೂಡ ನಾನು ಶೇರ್ ಮಾಡಿದ್ದೆ. ಇವಾಗ ಸುಮ್ಮನೆ ಹಾಗೆ ಎಂಜಾಯ್ ಮಾಡ್ತಾಯಿದ್ದೀವಿ, ಡ್ಯಾನ್ಸೆಲ್ಲ ಮಾಡ್ತಾಯಿದ್ದೀವಿ. ನೈಟ್ ಒಳಗಂತ ಮಾಡ್ತೀವಲ್ಲ, ಅವತ್ತಿನ ದಿನವೇ night twelve o'clock one o'clock ಆಗಿತ್ತು. ಎಲ್ಲರೂ ಡ್ಯಾನ್ಸ್ ಮಾಡ್ಕೊಂಡು ಮನಿಕೊಳ್ಳೋ ಅಷ್ಟರಲ್ಲಿ, ಊಟ ಮಾಡೋ ಅಷ್ಟರಲ್ಲಿ ಎರಡು ಗಂಟೆನೇ ಆಯಿತು ಅಂದ್ಕೊಳ್ಳಿ, ಎರಡು ಗಂಟೆನೇ ಆಗೋಯಿತು. ಅಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ದೀವಿ. ಅದನ್ನು ಈ ವ್ಲಾಗಲ್ಲಿ ಹಾಕಿದ್ದೀನಿ ಅಷ್ಟೇ ನಾನು, ಎಲ್ಲರೂ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ನಾವು ಅಂತ. ಪ್ರತಿ ವರ್ಷವೂ ಅಷ್ಟೇ ನಾವು ಹೀಗೆ ಸೆಲೆಬ್ರೇಟ್ ಮಾಡೋದು, ಹೀಗೆ ಎಂಜಾಯ್ ಮಾಡೋದು. ನಮ್ಮ ಚಿಕ್ಕಪ್ಪ, ನಮ್ಮ ಚಿಕ್ಕಮ್ಮ, ನಮ್ಮ ಅತ್ತೆ ಮಗಳು, ನಮ್ಮ ಅತ್ತೆ ಸೊಸೆ, ಅವ್ರ ಮಕ್ಕಳು, ಅವ್ರ ಮೊಮ್ಮಕ್ಕಳು, ನಮ್ಮ ಚಿಕ್ಕಪ್ಪನ ಮಕ್ಕಳು, ಅವರೆಲ್ಲ ಎಲ್ಲರೂ ಬರ್ತಾರೆ. ಬಟ್ ನಮ್ಮ ಚಿಕ್ಕಪ್ಪನ ಮಗ ಮತ್ತು ಅವ್ರ ಹೆಂಡತಿ ಅವರೆಲ್ಲ ವೈಫ್ ಅವರೆಲ್ಲ ಹೋಗ್ಬಿಟ್ರು, ಲೇಟ್ ಆಗುತ್ತೆ ಅಂತ. ಮಕ್ಕಳಿದ್ರೆ ಚಿಕ್ಕ ಚಿಕ್ಕ ಮಕ್ಕಳು ಇನ್ನೂ ಊಟ ಮಾಡಿಸಿಲ್ಲ ಮಕ್ಕಳಿಗೆ ಅಂತ. ಯಾಕೆಂದರೆ ಅವ್ರ ಮನೇಲೂ ಹಬ್ಬ ಮಾಡ್ತಾರಲ್ವ, ಅವ್ರ ಮೇಲೆ ಅವ್ರ ಮನೇಲಿ ಹಬ್ಬ ಮುಗಿಸ್ಕೊಂಡು ನಮ್ಮ ಮನೆಗೆ ಬರೋದು ಎಲ್ಲರೂ. ನೈಟ್ ನೈಟ್ ಟೈಮು ಇಲ್ಲೇ ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ವಿ. ಬಟ್ ಮಕ್ಕಳಿಗೆ ತಿನ್ಸೋಕ್ಕಾಗಲ್ಲ, ತುಂಬ ಅವ್ರು ತುಂಬ ಹಠ ಮಾಡ್ತಾರೆ, ಮಕ್ಳು ತಿನ್ನಲ್ಲ ಅಂದ್ಬಿಟ್ಟು ಅವ್ರ ಮನೆಗೆ ಹೋದರು ನಮ್ಮ ಚಿಕ್ಕಪ್ಪ, ನಮ್ಮ ಚಿಕ್ಕಪ್ಪನ ಮಕ್ಕಳೆಲ್ಲ. ಬಟ್ ನಮ್ಮ ಅತ್ತೆ ಮಕ್ಕಳು, ಅವ್ರ ಸೊಸೆ ಎಲ್ಲರೂ ಇಲ್ಲೇ ಇದ್ದರು. ಎಂಜಾಯ್ ತುಂಬ ಎಂಜಾಯ್ ಮಾಡ್ತಿದ್ರು. ನಾವೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ವಿ. ಎಷ್ಟು ಖುಷಿ ಖುಷಿಯಾಗಿದ್ರಿ ಅಂದರೆ ಅವತ್ತಿನ ದಿನ ತುಂಬ ಖುಷಿಯಾಗಿದ್ವಿ. ಪ್ರತಿ ವರ್ಷ ಇದೇ ಥರ ನಾವು ಸೆಲೆಬ್ರೇಟ್ ಮಾಡೋದು. ಈ ತ್ರೀ ಇಯರ್ಸಿಂದ ಒಂದು ಟೂ ಇಯರ್ಸಿಂದ ನಮ್ಮ ಅತ್ತೆ ಮಗಳು ಅವ್ರ ಸೊಸೆ ಬಂದಿರಲಿಲ್ಲ. ಬಟ್ ಈ ಸಲ ಬಂದಿದ್ರಲ್ಲ, ತುಂಬ ಖುಷಿಯಾಗಿ ತುಂಬ ಎಂಜಾಯ್ ಮಾಡ್ತಾಯಿದ್ವಿ. ಹೇಗೆ ರಿಹರ್ಸಲ್ ಎಲ್ಲ ಮಾಡ್ತಾಯಿದ್ದಾರೆ ನೋಡಿ, ಬಂದರೋ ಬಂದರೋ ಬಾವ ಬಂದರೋ ರಿಹರ್ಸಲ್ ಮಾಡ್ತಾಯಿದ್ವಿ. ನಮ್ಮ ಕುಚು ಹೇಳ್ಕೊಡ್ತಾ ಇರೋದು. ಒಂದು ಕಡೆ ನಮ್ಮ ಚಿಕ್ಕಮ್ಮ ಸ್ಟೆಪ್ ಹೇಳ್ಕೊಟ್ರೆ, ಇನ್ನೊಂದು ಕಡೆ ನಮ್ಮ ಕುಚು ಸ್ಟೆಪ್ ಹೇಳ್ಕೊಡೋದು, ಇನ್ನೊಂದು ಕಡೆ ನಮ್ಮ ಹೇಮಿ ಅವಳು ಒಂದು ಕಡೆ ಸ್ಟೆಪ್ ಹೇಳ್ಕೊಡೋದು, ಆಮೇಲೆ ನಮ್ಮ ಚೆನ್ನ ಎಲ್ಲರೂ ಒಂದು ಕಡೆ ಮೊಬೈಲ್ ಇಟ್ಬಿಟ್ಟು ಹೆಂಗೆ ಡ್ಯಾನ್ಸ್ ಮಾಡ್ತಾರೆ ಅಂತ ನೋಡ್ಕೊಂಡು ನೋಡ್ಕೊಂಡು ನೋಡಿಕೊಂಡು ಡ್ಯಾನ್ಸ್ ಆಡೋದು. ಜೊತೆಗೆ ಇನ್ನೊಂದು ಕಡೆ ನಮ್ಮ ಕುಚು ಹೇಳ್ಕೊಡೋದು, ಏ ಇಲ್ಲ ಇಲ್ಲ ಹಿಂಗೆ ಆಡೋದು ಹಿಂಗೆ ಆಡೋದು ಅಂತ. ಆಮೇಲೆ ನಮ್ಮ ಚಿಕ್ಕಮ್ಮ ಹೇಳ್ಕೊಡೋದು, ಏ ಇಲ್ಲ ಹಿಂಗೆ ಆಡ್ರೋ ಹಿಂಗೆ ಆಡ್ರೋ ಅಂತ ಅವ್ರು ಒಂದು ಕಡೆ ಹೇಳ್ಕೊಡೋದು. ಆಮೇಲೆ ನಮ್ಮ ಹೇಮಿ ಒಂದು ಕಡೆ ಹೇಳ್ಕೊಡೋದು. ನೋಡಿ ಎಷ್ಟು ಚೆನ್ನಾಗಿ ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ದಾರೆ ಅಂತ. ನಿಮಗೆ ಈ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ ನನ್ನ ಯೂಟ್ಯೂಬ್ ಚಾನಲ್ನ.
ಹೊಸಬ್ರು ಯಾರಾದರೂ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಯೂಟ್ಯೂಬ್ ಚಾನಲ್ನ ನೋಡಿ ಸಪೋರ್ಟ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ ನಮ್ಮ ಚಿಕ್ಕಪ್ಪ ನೋಡಿ ಹಿಂದೆ ಅವರು ಹೇಳ್ಕೊಡ್ತಾ ಇದ್ದಾರೆ ಸ್ಟೆಪ್ಪೇ ಇಲ್ಲ ಹಿಂಗೆ ಆಡೋದು ಹಿಂಗೆ ಅಂತ. ಅವರಂತೂ ತುಂಬ ಡ್ಯಾನ್ಸ್ ಆಡಿಬಿಟ್ಟಿದ್ದಾರೆ ನಮ್ಮ ಚಿಕ್ಕಪ್ಪ ಮಾತ್ರ. ನಮ್ಮ ಹೇಮಿ ಅಂತೂ ಅವಳು ಫುಲ್ ಖುಷಿ. ನಮ್ಮ ರಾಜ್ಕುಮಾರ ಅಂತೂ ಸುಮ್ಮನೆ ಸೈಡಲ್ಲಿ ಹೋಗಿ ನಿಂತ್ಕೊಂಡ್ಬಿಟ್ಟಿದ್ದಾನೆ ಅವನು, ಡ್ಯಾನ್ಸ್ ಆಡಿ ಆಡಿ ಸಾಕಾಗಿ ಅವನು. ಕೊನೆಗೆ ಬರ್ತಾನೆ ಮತ್ತೆ ಒಂದು ಐದು ನಿಮಿಷ ಡ್ಯಾನ್ಸ್ ಆಡ್ತಾನೆ, ಮತ್ತೆ ಹೋಗಿ ಕು ಮನಿಕೊಂಬಿಡ್ತಾನೆ, ಕೂತ್ಕೊಂಡ್ಬಿಡ್ತಾನೆ. ಎಷ್ಟು ಎಂಜಾಯ್ ಮಾಡಿದ್ದೀವಿ ಅಂದರೆ ತುಂಬ ಎಂಜಾಯ್ ಮಾಡಿದ್ದೀವಿ. ಅಲ್ಲಿ ನಮ್ಮ ಶಶಿ ಮಿಸ್ಸು ಬಂದಿದ್ದ, ಎಲ್ಲೋ ಹೋದ, ಪಟಾಕಿ ಹೊಡಿತಿದ್ದ. ನಮ್ಮ ಭಟ್ಟ ಶಶಿ ಗೊತ್ತಲ್ಲ, ಅವನು ಬಂದ, ಇರಿ ಬಂತೀನಿ ಬಿಟ್ಟು ಈಚೆ ಹೋಗಿದ್ದು ಮತ್ತೆ ಬರಲೇ ಇಲ್ಲ ಅವನು. ಅವನೊಬ್ಬ ಮಿಸ್ಸು ಎಲ್ಲರೂ ಡ್ಯಾನ್ಸ್ ಆಡಬೇಕಾದ್ರೆ. ನೋಡಿ ನಮ್ಮ ಚಿಕ್ಕಪ್ಪ ಹೆಂಗೆ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ನೋಡಿ, ಅವ್ರು ಫುಲ್ ಖುಷಿ ಆಗಿಬಿಟ್ಟು ಫುಲ್ಲು ಹೆಂಗೆ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಇದು ಬಂದರು ಬಂದರು ಬಾವ ಬಂದರು ಅದೊಂದು ಸ್ಟೆಪ್ ಹಾಕಿದ್ದೀವಿ, ಅದೊಂದು ರೀಲ್ಸ್ ಮಾಡಿದ್ದೀವಿ. ಇದು ಇದು ಯಾವ್ದು ಬ್ಯಾಂಗಲ್ ಬಂಗಾರಿ ಅನ್ಸುತ್ತೆ ಇದು, ದೇವರೇ ಹೇಳಿ ಅದು ಅದ್ರದ್ದು ಬ್ಯಾಂಗಲ್ ಬಂಗಾರಿ ಕರೆಕ್ಟು, ಬ್ಯಾಂಗಲ್ ಬಂಗಾರಿ ನೋಡಿ ಹೀಗೆ ಬ್ಯಾಂಗಲ್ ಬಂಗಾರಿ ಸಾಂಗ್ ಇದು. ಅದ್ರದ್ದು ರಿಹರ್ಸಲ್ ಮಾಡ್ತಾಯಿದ್ವಿ, ಅವ್ರು ಸ್ಟೆಪ್ ಹೇಳ್ಕೊಡ್ತಾ ಇದ್ದಾರೆ. ಒಂದು ಕಡೆ ನಮ್ಮ ಕುಚು ಮುಂದೆ ನಿಂತ್ಕೊಂಬಿಟ್ಟು ಹಿಂಗೆಲ್ಲ ಹಿಂಗೆ ಹಿಂಗಾಡಿ ಹಿಂಗಾಡಿ ಅಂತ ಹೇಳ್ಕೊ ನಮ್ಮ ಕುಚು ಬೇರೆ ಹೇಳ್ಕೊಡ್ತಾ ಇದ್ದಾನೆ. ಅದಕ್ಕೆ ಅವ್ರು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಹೆಂಗೆ ಆಡೋದು ಅಂತ. ಒಂದು ಕಡೆ ಪ್ರಾಕ್ಟೀಸು ಆದಂಗೆ ಆಗುತ್ತೆ ರೀಲ್ ರೀ ರೀಲ್ಗೆ, ಜೊತೆಗೆ ಡ್ಯಾನ್ಸ್ ಆಡ್ದಾಗೂ ಆಗುತ್ತೆ ಅಂತ ಎಲ್ಲರೂ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಬಂದ ನಮ್ಮ ಕುಚು ಇವಾಗ, ಪಾಪ ನಮ್ಮ ಕಿಶು ಬರಲೇ ಇಲ್ಲ. ನಮ್ಮ ಕಿಶು ಬರೀ ವೀಡಿಯೋ ಮಾಡೋದೇ ಆಗೋಯ್ತು ಅವನು ಪಾಪ. ಫೋಟೋ ಹೊಡಿಯೋದು ವೀಡಿಯೋ ಮಾಡೋದು ಅದೇ ಆಗೋಯ್ತು ಅವ್ನಿಗೆ ಪಾಪ. ಅವನೇ ನಮ್ಮ ಕಿಶುನೇ ವೀಡಿಯೋ ಮಾಡ್ತಾ ಇರೋದು, ಅವನೇ ವಿಡಿಯೋಗ್ರಾಫರ್ ಫೋಟೋಗ್ರಾಫರ್ ಎಲ್ಲ ಅವನೇ. ಅವನು ಒಂದು ಫೋಟೋದಲ್ಲೂ ಇಲ್ಲ, ಒಂದು ರೀಲ್ಸಲ್ಲೂ ಇಲ್ಲ ಪಾಪ, ಎಲ್ಲ ಅವನೇ ಮಾ ವ್ಲಾಗಿಂಗ್ ಎಲ್ಲ ಅವಳೇ, ಅವನು ನಮ್ಮ ಕಿಶುನೇ ಎಲ್ಲ ಮಾಡ್ತಾ ಇರೋದು. ಅದಕ್ಕೆ ಅವ್ನು ಕಾಣಿಸ್ತಾ ಇಲ್ಲ. ಎಲ್ಲಿ ಕಿಶು ಇಲ್ಲ ಅಂತ ನೀವು ನೋಡ್ಬೋದು ನೀವು, ಅವನಿಲ್ಲ, ಅವನೇ ವೀಡಿಯೋ ಮಾಡ್ತಾ ಇರೋದು, ಅವನೇ ವ್ಲಾಗಿಂಗ್ ಎಲ್ಲ ಮಾಡ್ತಾ ಇರೋದು. ಪಾಪ ಅವನೇ ಮಿಸ್ ಇದರಲ್ಲಿ. ಆಮೇಲೆ ನಮ್ಮ ಹರ್ಷಿತಾ ಮಕ್ಕಳು ನೋಡಿ, ಆ ಕಡೆ ಒಬ್ಬರು ಈ ಕಡೆ ಒಬ್ಬರು ಅವರೇ ಕಾಣ್ತಿಲ್ಲ. ಅವರಪ್ಪ ಒಂದು ಕಡೆ ಕುಂಡ್ರಸ್ಕೊಂಡು ಕೂತಿದ್ದಾರೆ ಚೇರ್ ಮೇಲೆ, ಅಲ್ಲಿ ಮೂಲೆಯಲ್ಲಿ ಒಬ್ಬ ಕಾಣ್ತಾ ಇದ್ದಾನೆ, ಶರತ್ ಅವನ ಹೆಸರು. ಇನ್ನೊಬ್ಳ ಹೆಸರು ಅನುಶ್ರೀ ಅಂತ, ನಮ್ಮ ಹರ್ಷಿತಾ ಮಕ್ಕಳಿಬ್ರು. ನಮ್ಮ ರಾಜ್ಕುಮಾರಲ್ಲಿ ಸೈಡಲ್ಲಿ ನಿಂತ್ಕೊಂಡು ಅವ್ರ ಅಮ್ಮನ ಕೈ ಇಟ್ಕೊಂಡು ಕಾಣ್ತಾ ಇದ್ದಾನೆ, ತಲೆ ಮಾತ್ರ ಕಾಣ್ತಾ ಇದೆ ಒಂದು. ನೋಡಿ ಎಷ್ಟು ಎಂಜಾಯ್ ಮಾಡ್ತಾ ಇದ್ದೀವಿ ಅಂತ.